ಮಾಡಿದಲ್ಲ, ಆಯೋಗ ಪ್ರಕಾರ ಮಾಡಿ ಅಂತ ಹೇಳ್ತಾ ಇದೀವಿ. ಯಾಕಂದ್ರ ಈಗ ಹದಿನೈದು ತಾಲೂಕು ಆಗ್ಬಿಟ್ಟಿವಿ ಈಗ. ಅಂದ್ರೆ ಒಂದೊಂದ್ ಜಿಲ್ಲೆಗೆ ಆದ್ರೆ ಐದೈದು ತಾಲೂಕ್ ಬರ್ತಾವ, ಆಗ್ಬೇಕು. ಯಾಕಂದ್ರೆ ಆಡಳಿತ ದೃಷ್ಟಿಯಿಂದ ಮಂದಿಗೆ, ಯಾಕಂದ್ರೆ ಬೆಳಗಾವ್ ರೀ ಖಾನಾಪುರ ಸ್ಟಾರ್ಟ್ ಮಾಡಿ ಅಥಣಿ ತನಕ ಎರಡ್ನೂರು ಕಿಲೋಮೀಟರ್ ಮೇಲ್ಪಟ್ಟ ದೂರ ಇದೆ. ಅದಕ್ಕೆ ಸಾರ್ವಜನಿಕ ತೊಂದರೆ ಆಗ್ತೈತಿ. ಯಾವ ಸರ್ಕಾರಕ್ಕೆ ಆಯೋಗ ರಿಕಮೆಂಡ್ ಮಾಡಿದಲ್ಲ, ಕಾನೂನು ಪ್ರಕಾರ ಅವ್ನ್ ಮಾಡ್ಬೇಕು. ಅವ್ನ್ ಮಾಡ್ಬೇಕಂದ್ರೆ ಚಿಕ್ಕೋಡಿ ಗೋಕಾಕ್ ಫಿಟ್ ಆಗ್ತೈತಿ, ಮಾಡತ್ತೆ ಒತ್ತಾಯ ಇದೆ. ಜನನೂ ಇವತ್ತು ಸ್ಟ್ರೈಕ್ ಮಾಡಿದ್ರೆ ನಮ್ಗೆ ಗೋಕಾಕಲ್ರಿ. ಸೊ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ. ಆದಷ್ಟು ಬೇಗನೆ ಗೌರ್ಮೆಂಟ್ ಡಿಸಿಷನ್ ತಗೊಂಡ್ರೆ ಒಳ್ಳೇದಾಗ್ತೈತ್ರಿ.
ಈ ಶಾಸಕರೆಲ್ಲ ಒಟ್ಟಾಗಿ ಮಾಡ್ಬೇಕಂತ ಸಚಿವರು ಕೂಡ ಹೇಳಿದ್ರು ಸರ್.
ಯಾವ್ದು?
ಚರ್ಚೆ ಒಮ್ಮತದ ನಿರ್ಧಾರ ಬರ್ತಾ ಇಲ್ಲ. ಆದ್ರೆ ಪ್ರತಿ ಸಲ ಕೂಡ
ಈಗ ಅದ ಏನಿಲ್ಲ ರೀ, ಜಿಲ್ಲಾ ಎಲ್ಲಾ ಶಾಸಕರಿಗೆ ಅಂದ್ರೆ ಬೈಲಹೊಂಗಲ ಒಂದು ವಿಚಾರ ಬೇರೆ ಬರ್ತೈತಿ, ಅಥಣಿದ ಒಂದು ವಿಚಾರ ಬೇರೆ ಇದೆ. ಅದಕ್ಕೆ ಎಲ್ಲಾರು ಕೂಡಿ ವಿಶ್ವಾಸದಾಗ ಬಂದ್ ಬಿಟ್ರೆ ಈಸಿಯಾಗಿ ಮುಗಿತೈತಿ ಅದು. ಅದಕ್ಕೆ ಇನ್ನೆಲ್ಲ ಉಸ್ತು ಇಬ್ರ ಸಚಿವರು ಅದಾರ ಜಿಲ್ಲಾದಾಗ, ಅವರೆಲ್ಲಾರನು ಕೂರ್ಸ್ಬೇಕು, ಮಾಡ್ಬೇಕು. ನಮಗ್ ಗೋಕಾಕ್ ಜಿಲ್ಲಾ ಆಗೋದು ನಮ್ದು ಒತ್ತಾಯ ಐತಿ, ನಮ್ ನಮ್ ತಾಲೂಕ ನಮ್ ಜಿಲ್ಲೆ ಆಗೋದು ನಮ್ದು ಒತ್ತಾಯ ಇದೆ. ಮತ್ತೆ ಅದಕ್ಕೆ ಆಯೋಗ ರಿಕಮೆಂಡ್ ಮಾಡಿದೆ, ಅದ್ರ ಪ್ರಕಾರ ಮಾಡಿದ್ರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ ರೀ.
ಈಗ ಅಥಣಿ ಒಳಗೂ ಕೂಗಿದ್ದಾರೆ, ಯಾಕಂದ್ರೆ ಅಲ್ಲಿ ಒಂದೂರ ಎಂಬತ್ತು ಕಿಲೋಮೀಟರ್ ಆಗ್ತದೆ. ಅಥಣಿ ಜಿಲ್ಲಾ ಮಾಡಿ
ಅವನಲ್ಲಿ ಅವ್ರ ಬಿಜಾಪುರ ಬಿಜಾಪುರಕ್ಕೆ ಹಾಕ್ಬಿಟ್ರೆ ಅವ್ರನ್ನ.
ಈಗ ಜನರ ಭಾವನೆ ಇದೆ.
ಈಗ ಇಲ್ಲ, ದಯಮಾಡಿ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ, ನಾವಿಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯದ ರೈತರು ತೊಂದರೆಯಲ್ಲಿದ್ದಾರೆ.
ಮುಗಿಸೋಣ.
ಬರೀ ಉತ್ತರ ಕರ್ನಾಟಕದ ಜಿಲ್ಲೆಗಳು ಅಷ್ಟೇ.
ರವಿಕುಮಾರ್ ಸರ್ ಹೇಳಿದಂಗ ಬೆಳಗಾವಿ ಚಿಕ್ಕೋಡಿ ಹಾಗೂ ಬೆಳಗಾವಿ ನಗರದ ಕೋರ್ ಕಮಿಟಿ ಸಭೆಯಲ್ಲಿ ನಾವು ಇವತ್ತೊಂದೆಲ್ಲ ನಿರ್ಣಯಕ್ಕೆ ಬಂದಿದ್ದೀವಿ. ಸೊ ಅಂದ್ರೆ ಇದೀಗ ಅವ್ರು ಹೇಳಿದಂಗ ನಮ್ಮ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ವಿಜೇಂದ್ರ ಅವರು, ವಿರೋಧಿ ಪಕ್ಷ ನಾಯಕರಾದ ಸನ್ಮಾನ್ಯ ಆರ್ ಅಶೋಕ್ ಅವರ ಇವರ ನೇತೃತ್ವದಲ್ಲಿ ನಾವು ಅಂದ್ರೆ ಒಂಬತ್ತನೇ ತಾರೀಕು ಡಿಸೆಂಬರ್ ಒಂಬತ್ತರಂದು ಇಲ್ಲಿ ಬೆಳಗಾವಲ್ಲಿ ಸುವರ್ಣಸೌಧದ ಮುಂಚೆ ಒಂದು ದೊಡ್ಡ ಪ್ರಮಾಣದಲ್ಲಿ ರೈತರು ಹೋರಾಟ ಮಾಡ್ಬೇಕಂತೇಳಿ ಇವತ್ತೊಂದು ನಿರ್ಣಯ ತಗೊಂಡಿದ್ದೀವಿ. ಸೊ ಆ ಸ ಅಂದ್ರೆ ಆ ಹೋರಾಟಕ್ಕೆ ಇಡೀ ಬೆಳಗಾವಿ ಜಿಲ್ಲೆ ರೈತರು, ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬರ್ತಾರೆ, ಮತ್ತು ಇಡೀ ರಾಜ್ಯದಿಂದ ನಮ್ಮ ಎಸ್ ಪಾಟೀಲ್ ನಡವಳಿ ಅವರು ಅಂದ್ರೆ ಅವ್ರ ಮುಖಾಂತರ ಹೊರಗಿಂದ ರೈತರ ಸುಮಾರು ಒಂದ್ ಇಪ್ಪತ್ತು ಸಾವಿರ ಜನ ರೈತರು ಸೇರಿಸಿ ಹೋರಾಟ ಮಾಡ್ಬೇಕಂತೇಳಿ ನಾವು ಇವತ್ತೊಂದು ನಿರ್ಣಯ ಮಾಡಿದೀವಿ. ಆ ಪ್ರಕಾರ ಇಡೀ ಎಲ್ಲ ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು, ಎಲ್ಲ ಪದಾಧಿಕಾರಿಗಳು ಸಹಕಾರ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ರೈತರು ಕರ್ಕೊಂಡ್ ಬರ್ತಂದ್ರು, ನಮ್ಮ ಕಾರ್ಯಕರ್ತರು ಬರ್ತಾರು. ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಅಂದ್ರೆ ನಾವೆಲ್ಲ ರೈತರಿಗಂತ ಹೇಳಿದಂಗ ಸಾಕಷ್ಟು ತಾವೆಲ್ಲ ನೋಡ್ತಾ ಇದ್ರಿ. ಸರ್ಕಾರ ತಮ್ಮಂದ್ರ ಕುರ್ಚಿ ಉಳಿಸ್ಕೊಳ್ಳಲ್ಲಿ ತಮ್ಮ ಟೈಮ್ ತೆಗಿತಾ ಇದಾರ. ಅಂದ್ರ ರೈತರ ಬಗ್ಗೆ ಇನ್ನೂ ಯಾವ್ದ ಅಂದ್ರೆ ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಇದೊಂದು ದೊಡ್ಡ ಪ್ರಮಾಣ ಹೋರಾಟ ಮಾಡಿ ಸೊ ರೈತರಿಗೆ ಮತ್ತು ಸಾರ್ವಜನಿಕ ಏನ್ ಸಾಧ್ಯ ಆದಷ್ಟು ಅವಕಾಶ ಕೊಡಕ್ಕಾಗ್ತೈತಿ, ಆ ಅವಕಾಶದ ಮುಖಾಂತರ ಹೋರಾಟ ಮಾಡ್ತೀವಿ. ಇದ್ರ ಜೊತೆಗೆ ಇನ್ನೊಂದು ಹಿಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಸುಮಾರು ಇಲ್ಲೇ ಒಂದು ಕ್ಯಾಬಿನೆಟ್ ಮಾಡಿ ಐದು ಸಾವಿರ ಕೋಟಿ ನೀರಾವರಿ ಯೋಜನೆ ಪ್ರಾರಂಭ ಮಾಡಿದ್ರು. ಅವರು ಅನುಮೋದನೆ ಕೊಟ್ಟಿದ್ರು. ಅದ್ರ ನಮ್ಮ ಕ್ಷೇತ್ರ ಇತ್ತು, ಚಿಕ್ಕೋಡಿ ಇತ್ತು, ಕಿತ್ತೂರು ಇತ್ತು. ಇನ್ನೂ ಆ ಕೆಲಸಗಳ ಪ್ರಗತಿಯಾಗಿ ಅಂದ್ರೆ ಸ್ಪೀಡ್ ಆಗಿ ಆಗ್ತಾ ಇಲ್ಲ, ಅದಕ್ಕೆ ಅನುದಾನ ಬರ್ತಲ್ಲ. ಇಂಥ ಅನೇಕ ವಿಚಾರನ ಇಟ್ಕೊಂಡು ಇದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಅಂದ್ರೆ ನಮ್ಮ ಹಾಲಿಗೆ ಪ್ರೋತ್ಸಾಹಧನ ಬರ್ತೈತೆ ಐದು ರೂಪಾಯಿ, ಅದು ಸುಮಾರು ಒಂದು ಆರ್ನೂರು ಕೋಟಿ ಇನ್ನೂ ರೈತರಿಗೆ ದುಡ್ಡು ಕೊಡ್ಬೇಕಾದ್ರೆ ಇಂಥ ಬಹಳ ಅನೇಕ ವಿಚಾರನ ಇಟ್ಕೊಂಡು ನಾವು ರೈತರ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷ ಸನ್ಮಾನ್ಯ ವಿಜೇಂದ್ರ ಅವರು, ಆರ್ ಅಶೋಕ್ ಅವ್ರ ನೇತೃತ್ವ ಇಡೀ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು, ಬೆಳಗಾವಿ ಜಿಲ್ಲೆ ಎಲ್ಲ ಪ್ರಮುಖರ ಮುಖಂಡರೆಲ್ಲ ಸೇರಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಅಂದ್ರೆ ಸರ್ಕಾರ ಅಂದ್ರೆ ಗಮನಕ್ಕೆ ತಂದು ರೈತರಿಗೆ ಎಷ್ಟು ಸಾಧ್ಯ ಆಗ್ತದೆ ಪರಿಹಾರ ಕೊಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಹೋರಾಟ ಮುಖಾಂತರ ಮಾಡ್ತೀವಿ ಅಂತೇಳಿ ಇವತ್ತೆಲ್ಲ ನಿರ್ಣಯ ಮಾಡಿದ್ರೆ. ಇನ್ನು ಮುಂದಿನ ವಿಚಾರನ ಮಾನ್ಯ ರಾಜು ಅವ್ರು ಮಾತಾಡ್ತಾರೆ.
ನಾನೇನ್ ಮಾತಾಡೋದು?
ಈಗಂದ್ರೆ ಸಮ ಅಂದ್ರೆ ಸಮಾವೇಶ ಅಂತಲ್ಲ ರೀ, ನಾವು ಮೂರ್ ಪ್ಲೇಸ್ ಫಿಕ್ಸ್ ಮಾಡ್ಕೊಂಡ್ವಿ ಈಗ. ಅಂದ್ರೆ ಅಂದ್ರೆ ಪೊಲೀಸರು ಎಲ್ಲಿದ ಪರ್ಮಿಷನ್ ನಮ್ಗೆ ಕೊಡ್ತಾರೋ, ಯಾಕಂದ್ರೆ ನ್ಯಾಷನಲ್ ಹೈವೇ ಮೇಲೆ ಹೋಗ್ಬಾರ ಅಂತ ಪೊಲೀಸರು ಹೇಳ್ತಾ ಇದಾರೆ. ಮೂರ್ ಜಾಗ ಪ್ಲೇಸ್ ಫಿಕ್ಸ್ ಮಾಡ್ಕೊಂಡು ಅಲ್ಲಿ ಪರ್ಮಿಷನ್ ಕೇಳ್ತಾರೆ. ಎಲ್ಲಿದ ಒಂದ್ ಕಡೆ ಕೊಡ್ತಾರಲ್ಲ, ನಿಮ್ಗೆ ಎರಡು ದಿನ ಮುಂಚೆನೆ ಹೇಳ್ತೀವಿ. ಹೋರಾಟ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ. ಪಾದಯಾತ್ರೆ ಮಾಡ್ಬೇಕಂತಿದೆ, ನಮ್ ಕನಿಷ್ಠ ಮೂರ್ ಕಿಲೋಮೀಟರ್ ಪಾದಯಾತ್ರೆ ಮಾಡ್ಬೇಕಂತ ಹೇಳಿ ಪ್ಲಾನ್ ಇಟ್ಕೊಂಡಿರಿ. ಸೊ ಪೊಲೀಸರು ನಾವು ಪರ್ಮಿಷನ್ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಜಿಲ್ಲೆ ವಕೀಲರೆಲ್ಲ ಮಾತಾಡಿ ಪರ್ಮಿಷನ್ ಕೇಳ್ತೀವಿ. ಯಾವ ತರ ಪರ್ಮಿಷನ್ ಅಂದ್ರೆ ಅಂದ್ರೆ ನಾವು ಅಂದ್ರೆ ಲಾ ಅಂಡ್ ಆರ್ಡರ್ಗೂ ಪ್ರಾಬ್ಲಮ್ ಆಗಿರ್ಬಾರ್ದು. ಆ ದೃಷ್ಟಿಯಿಂದ ನಾವು ಹೋರಾಟ ಅಂದ್ರೆ ಮೂರ್ ಕಿಲೋಮೀಟರ್ ಮಾಡ್ಬೇಕು ಮಾಡಿದ್ರು.
ಆಮೇಲೆ ಏನಾಗತ್ತೆ
ಇಲ್ಲ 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 ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ನಮಗೂ ಕನ್ಫರ್ಮೇಶನ್ ಇಲ್ಲ. ಇಲ್ಲಿ ಬಂದ ನಂತರ ನೋಡೋಣ, ಅವ್ರು ಮಾಡ್ತಾರಲ್ಲ ಗೊತ್ತಿಲ್ಲ ರೀ. ಮಾಡಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಮುಂದೆ ತೀರ್ಮಾನದಾಗ ಮಾಡ್ತಾರ. ಅಲ್ಲಲ್ಲ, ಆ ಬಗ್ಗೆ ಚರ್ಚೆ ನಮ್ಮ ಮುಂದಾಗಿಲ್ಲ ರೀ.
ಸರ್, ಇತ್ತೀಚೆಗೆ ರೈತರು ದೊಡ್ಡದಾಗಿ ಹೋರಾಟ ಮಾಡಿದ್ರು. ಈ ಸೆಷನ್ ಅಲ್ಲಿ ಕೇಳ್ತೀವಿ ಅಂದ್ರೆ ನೀವು, ಆದ್ರೆ ಅಷ್ಟು ದೊಡ್ಡ ಹೋರಾಟ ಇದ್ದಾಗ ಬಿಜೆಪಿ ನಾಯಕರು ಯಾರು ಬರ್ಲಿಲ್ಲ ಸರ್. ಒಂದ್ಸರಿ ಭೇಟಿಯಾಗಿದ್ರು ಹುಡುಗಿಗೆ.
ಹಾ,
ಆ ಸಂದರ್ಭದಲ್ಲೇ ಮೂಗ್ ಹಿಡಿಲಿಕ್ಕೆ ಬರ್ದೇ ಇರೋರು ಈಗ ಹಿಡಿದ ಪ್ರಯೋಜನ ಏನಾಗುತ್ತೆ?
ಈಗ ನೋಡಿ, ದೊಡ್ಡ ಹೋರಾಟ ಆದಾಗ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ವಿಜೇಂದ್ರ ಅವರು ಆ ಹೋರಾಟದಾಗ ಹೋಗಿ ಭಾಗವಹಿಸಿ ಅವ್ರ ಜೊತೆಗೆ ಒಂದಿನ ಅಲ್ಲೇ ಇದ್ದು ಅವ್ರು ಸಾಕಷ್ಟು ಅದ್ರ ಜೊತೆ ಸ್ಪಂದಿಸಿದಾರ ಅವ್ರೆ. ಯಾಕಂದ್ರೆ ಹೋಗಿದಾರ ಅವ್ರು, ಯಾಕಂದ್ರೆ ರಾಜ್ಯ ಅಧ್ಯಕ್ಷರು ಹೋಗಿ ಎಲ್ಲ ಸ್ಪಂದಿಸಿದಾರು. ಆ ಪ್ರಕಾರ ಸರ್ಕಾರ ಮ್ಯಾಗ ಒತ್ತಾಯ ಹಾಕಿದಾರು. ನಾವು ಭಾರತೀಯ ಹೋಗಿಲ್ಲ ಅಂತಲ್ಲ, ನಮ್ಮ ವಿಜೇಂದ್ರ ಎರಡು ದಿವಸ ಅಲ್ಲೇ ಇದ್ರು, ಅವ್ರ ಹುಟ್ಟಹಬ್ಬನ ಅಲ್ಲೇ ಆಚರಣೆ ಮಾಡ್ಕೊಂಡಾರಲ್ಲ.
ಸ್ಥಳೀಯ ನಾಯಕರು ರೈತರಿಗೆ ಸಾಥ್ ಕೊಡ್ಲಿಲ್ಲ.
ಇಲ್ಲ, ನಾನು ಹೋಗಿದ್ದೆ, ಪಿ ರಾಜು ಅವರು ಇದ್ರು, ಕರಾಡಿ ಅವರು ಇದ್ರು, ಎಲ್ಲರೂ
ನಮ್ಮೆಲ್ಲರೂ
ಎಲ್ಲಾರು ಇದ್ರಲ್ಲ ರೀ.
ಎಲ್ಲರೂ
ರಾಜು ಮಾತಾಡ.
ಕುಂಟೋಳಿ ಅವರು ಪಿ ರಾಜು ಪಿ ರಾಜು ಕೊನೆ ತನಕ ಇದ್ರು.
ಎಲ್ಲ ಅಧ್ಯಕ್ಷರು ಎಲ್ಲರೂ ಬಂದಿದ್ರು.
ಅದನ್ನ ಈ ಕಡೆನೆ.